ಇಲ್ಲ ಇಲ್ಲ, ಸಿ ಅದನ್ನು ಅಗತ್ಯ ಇರ್ತಕ್ಕಂಥ ಸಮ್ ಟೆಕ್ನಿಕಲ್ ಇದ್ರೊಳಗೆ ಯಾವುದೂ ಹೋಲ್ಡ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕೊಡೋದೇ ನಾವು ಕಮ್ಮಿ ಕೊಡ್ತೀವಿ, ಅದನ್ನು ಹಿಡಿದು ಬಿಟ್ರೆ ಹೆಂಗೆ? ಅದನ್ನು ಕ್ಲಿಯರ್ ಆಗಿದೆ. ಟೆಕ್ನಿಕಲ್ ಸಮ್ ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲ ಮೊನ್ನೆ ನಿನ್ನೆ ಮೊನ್ನೆ ಸಾಯಂಕಾಲ ಕ್ಯಾಬಿನೆಟ್ ಆದಮೇಲೆ ಇನ್ಯಾವುದಿದೆ ಎಲ್ಲ ಪೆಂಡಿಂಗ್ ಕೊಡಬೇಕಂತ. ಅದು ಬಿಟ್ಟರೆ ಯಾವುದು ಹಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಏನೇನು ಬಾಕಿ ಇದೆ ಎಲ್ಲದೂ ಕೂಡ ಕೊಡ್ತೀವಿ. ಅದು ಎಲ್ಲ ಗ್ಯಾರಂಟಿಗಳಲ್ಲಿ ಬಾಕಿ ಇದ್ರೂ ಕೊಡ್ತೀವಿ, ಇದನ್ನು ಕೊಡ್ತೀವಿ.
ಅಲ್ಲಿಗೆ ಶಿಕ್ಷಕರ ಸಂಬಳ ಬಿಡುಗಡೆ ಆಗಿದೆ.
ಆಗುತ್ತೆ ಆಗುತ್ತೆ ಈಗ ಆಗುತ್ತೆ. ಯಾವ್ದಾದ್ರು ಬಾಕಿ ಇದೆ, ಕೆಲವು ಕಡೆ ಕೊಟ್ಟಿದ್ದಾರೆ, ಕೆಲವು ಕಡೆ ಸಮ್ ಪ್ರಾಬ್ಲಮ್ಸ್ ಆಗಿದೆ.
ಶಿವಮೊಗ್ಗ ಜಿಲ್ಲೆಯ ಸ್ಪೆಷಲ್ ಆಗಿ
ಕೆಲವು ಬೇಡಿಕೆಗಳನ್ನು ಕೇಳ್ಕೊಂಡಿದ್ದೀನಿ, ನೋಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಒಂದು ರೌಂಡು ಮೀಟಿಂಗ್ ಕರೆದು ಫೈನಲ್ ಮಾಡ್ತಾರೆ. ಅದು ಅವ್ರು ಇದಕ್ಕೆ ಬಿಟ್ಟಿರೋದ್ರಿಂದ ಏಳನೇ ತಾರೀಕೊಳಗೆ ಏನು ಡಿಸಿಷನ್ ತೊಗೊಳ್ತಾರೆ. ಕೆಲವುದು ಕೆಲವು ರಿಕ್ವೆಸ್ಟ್ನ ನಾವು ಕೇಳಿದ್ದೀವಿ, ನಾವು ಹೇಳ್ತೀವಿ ಅದನ್ನೆಲ್ಲ ಮುಂದೆ ಹೇಳ್ತೀವಿ. Okay, right, thank you. ಇಲ್ಲ ಇಲ್ಲ, ಸಿ ಅದನ್ನು ಅಗತ್ಯ ಇರ್ತಕ್ಕಂಥ ಸಮ್ ಟೆಕ್ನಿಕಲ್ ಇದ್ರೊಳಗೆ ಯಾವುದೂ ಹೋಲ್ಡ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕೊಡೋದೇ ನಾವು ಕಮ್ಮಿ ಕೊಡ್ತೀವಿ, ಅದನ್ನು ಹಿಡಿದು ಬಿಟ್ರೆ ಹೆಂಗೆ? ಅದನ್ನು ಕ್ಲಿಯರ್ ಆಗಿದೆ. ಟೆಕ್ನಿಕಲ್ ಸಮ್ ಪ್ರಾಬ್ಲಮ್ ಇತ್ತು, ಅದನ್ನೆಲ್ಲ ಮೊನ್ನೆ ನಿನ್ನೆ ಮೊನ್ನೆ ಸಾಯಂಕಾಲ ಕ್ಯಾಬಿನೆಟ್ ಆದಮೇಲೆ ಇನ್ಯಾವುದಿದೆ ಎಲ್ಲ ಪೆಂಡಿಂಗ್ ಕೊಡಬೇಕಂತ. ಅದು ಬಿಟ್ಟರೆ ಯಾವುದು ಹಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಏನೇನು ಬಾಕಿ ಇದೆ ಎಲ್ಲದೂ ಕೂಡ ಕೊಡ್ತೀವಿ. ಅದು ಎಲ್ಲ ಗ್ಯಾರಂಟಿಗಳಲ್ಲಿ ಬಾಕಿ ಇದ್ರೂ ಕೊಡ್ತೀವಿ, ಇದನ್ನು ಕೊಡ್ತೀವಿ.
ಅಲ್ಲಿಗೆ ಶಿಕ್ಷಕರ ಸಂಬಳ ಬಿಡುಗಡೆ ಆಗಿದೆ.
ಆಗುತ್ತೆ ಆಗುತ್ತೆ ಈಗ ಆಗುತ್ತೆ. ಯಾವ್ದಾದ್ರು ಬಾಕಿ ಇದೆ, ಕೆಲವು ಕಡೆ ಕೊಟ್ಟಿದ್ದಾರೆ, ಕೆಲವು ಕಡೆ ಸಮ್ ಪ್ರಾಬ್ಲಮ್ಸ್ ಆಗಿದೆ.
ಶಿವಮೊಗ್ಗ ಜಿಲ್ಲೆಯ ಸ್ಪೆಷಲ್ ಆಗಿ.
ಕೆಲವು ಬೇಡಿಕೆಗಳನ್ನು ಕೇಳ್ಕೊಂಡಿದ್ದೀನಿ, ನೋಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಒಂದು ರೌಂಡು ಮೀಟಿಂಗ್ ಕರೆದು ಫೈನಲ್ ಮಾಡ್ತಾರೆ. ಅದು ಅವ್ರು ಇದಕ್ಕೆ ಬಿಟ್ಟಿರೋದ್ರಿಂದ ಏಳನೇ ತಾರೀಕೊಳಗೆ ಏನು ಡಿಸಿಷನ್ ತೊಗೊಳ್ತಾರೆ. ಕೆಲವುದು ಕೆಲವು ರಿಕ್ವೆಸ್ಟ್ನ ನಾವು ಕೇಳಿದ್ದೀವಿ, ನಾವು ಹೇಳ್ತೀವಿ ಅದನ್ನೆಲ್ಲ ಮುಂದೆ ಹೇಳ್ತೀವಿ. Okay, right, thank you.